ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ಮತೀಯ ಬಣ್ಣ ಬಳಿದ ಬಿಜೆಪಿ ಕ್ರಮವನ್ನು ವಿರೋಧಿಸಿ ಉದ್ರೇಕಕಾರಿ ಭಾಷಣ ಬಿಗಿದ ಬಿಜೆಪಿ ಶಾಸಕರುಗಳ ಮೇಲೆ ಕ್ರಮವನ್ನು ಜರುಗಿಸಬೇಕು ಅಂತ ಆಗ್ರಹಿಸಿ ಮಂಗಳೂರಿನ ಕ್ಲಾಕ್ ಟವರ್ ಬಳಿ ಡಿವೈಎಫ್ಐ, ಎಸ್ಎಫ್ಐ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು.
Hello Mister Bharat Shetty, hello Mister Bharat Shetty, hello Mister Harish Poonja, hello Mister Harish Poonja. ಜಿಲ್ಲೆಯ ಗಣ್ಯ ಶಾಸಕರಾಗಿ, ಜಿಲ್ಲೆಯ ಗಣ್ಯ ಶಾಸಕರಾಗಿ ಕೋಮು ಪ್ರಚೋದಕ ಭಾಷಣ ಮಾಡಿ, ಕೋಮು ಪ್ರಚೋದಕ ಭಾಷಣ ಮಾಡಿ, ಧರ್ಮ ಧರ್ಮಗಳ ಎತ್ತಿ ಕಟ್ಟಿ, ಧರ್ಮ ಧರ್ಮಗಳ ಎತ್ತಿ ಕಟ್ಟಿ, ಹಿಂಸಾಚಾರಕ್ಕೆ ಕರೆಯನ್ನು ಕೊಡಲು, ಹಿಂಸಾಚಾರಕ್ಕೆ ಕರೆಯನ್ನು ಕೊಡಲು ನಾಚಿಕೆ ಎಂಬುದು ಇಲ್ಲವೇ ನಿಮಗೆ? ನಾಚಿಕೆ ಎಂಬುದು ಇಲ್ಲವೇ ನಿಮಗೆ?
ಕರಾವಳಿಯಲ್ಲಿ ಪೊಲೀಸ್ ಇಲಾಖೆ ಸಂಘ ಪರಿವಾರದ ಕೈಗೊಂಬೆಯಾಗಿದೆ ಅಂತ ಡಿವೈಎಫ್ಐ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಬಿಕೆ ಇಮ್ತಿಯಾಜ್ ಆರೋಪ ಮಾಡಿದ್ರು. ಸಂಘ ಪರಿವಾರ ಸಂಘಟನೆಗಳು ನಿರಂತರ ಕೋಮು ಪ್ರಚೋದನಾಕಾರಿ ಭಾಷಣಗಳನ್ನು ಮಾಡ್ತಾ ಜಿಲ್ಲೆಯಲ್ಲಿ ಮತೀಯ ಸಂಘರ್ಷಕ್ಕೆ ಕುಮ್ಮಕ್ಕು ನೀಡ್ತಾ ಇದ್ರು. ಅವರ ವಿರುದ್ಧ ಪೊಲೀಸರು ಕ್ರಮ ಕೈಗೊಳ್ಳಲು ವಿಫಲವಾಗಿರುವುದೇ ಮತ್ತೆ ಮತ್ತೆ ಕೋಮು ಸಂಘರ್ಷ ಸೃಷ್ಟಿಸುವ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಅಂತ ಬಿಕೆ ಇಮ್ತಿಯಾಜ್ ಆಪಾದಿಸಿದ್ರು.
ಹದಿನೇಳು ವರ್ಷದ ವಿದ್ಯಾರ್ಥಿ ನಾಪತ್ತೆ ಆಗಿರ್ತಕ್ಕಂತ ಪ್ರಕರಣ ಇಡೀ ರಾಜ್ಯದ ಗಮ ಗಮನವನ್ನ ಸೆಳೆದಿರ್ತಕ್ಕಂಥದ್ದು. ದಿಗಂತರ ನಾಪತ್ತೆ ಪ್ರಕರಣವನ್ನ ಸಂಘ ಪರಿವಾರ ಬಿಜೆಪಿ ಒಂದು ರಾಜಕೀಯ ರಾಜಕಾರಣವನ್ನ ಮಾಡ್ತಕ್ಕಂತ ಒಂದು ಸಂದರ್ಭ ಯಾವ ರೀತಿ ಈ ಜಿಲ್ಲೆಯಲ್ಲಿ ಹೊಸತಾದಂತ ಒಂದು ರಾಜಕೀಯ ಚರ್ಚೆಗೆ ಕಾರಣ ಆಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ದಿಗಂತ್ ಎಂಬ ಬಾಲಕ ನಾಪತ್ತೆ ಆದಂತಹ ಸಂದರ್ಭದಲ್ಲಿ ಆ ನಾಪತ್ತೆ ಪ್ರಕರಣದ ಬಳಿಕ ಪೊಲೀಸ್ ಇಲಾಖೆಯ ತನಿಖೆಯನ್ನ ಮತ್ತು ಜನರಲ್ಲಿರ್ತಕ್ಕಂಥ ಆತಂಕವನ್ನ ಎರಡನ್ನ ಕೂಡ ದಿಕ್ಕು ತಪ್ಪಿಸುವಂತ ಒಂದು ಪ್ರಯತ್ನವನ್ನ ಬಿಜೆಪಿ ಸಂಘ ಪರಿವಾರ ದಿಗಂತನ ನಾಪತ್ತೆ ಪ್ರಕರಣದಲ್ಲಿ ಮಾಡಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ದಿಗಂತನ ನಾಪತ್ತೆಯ ಸಂದರ್ಭದಲ್ಲಿ ಆ ಒಂದು ಕುಟುಂಬ ಯಾವ ರೀತಿಯಲ್ಲಿ ಆ ಕುಟುಂಬಕ್ಕೆ ನಿಂತು ಧೈರ್ಯ ನೀಡಬೇಕಾದಂತಹ ಜನಪ್ರತಿನಿಧಿಗಳು ಮತ್ತು ಸಮಾಜ ಯಾವ ರೀತಿಯಾಗಿ ಆ ಕುಟುಂಬದ ಜೊತೆಯಲ್ಲಿ ನಿಲ್ಬೇಕಿತ್ತು, ಅದರ ಬದಲಿಗೆ ಆ ಕುಟುಂಬವನ್ನ ಮತ್ತು ಇಡೀ ಸಮಾಜವನ್ನ ದಿಕ್ಕು ತಪ್ಪಿಸುವಂತ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರ ಸಂಘಟನೆಗಳು ಮಾಡಿದೆ ಎನ್ನುವುದನ್ನ ಇವತ್ತು ಸ್ಪಷ್ಟವಾಗಿ ಕಾಣ್ತಾ ಇದೆ. ಫರಂಗಿಪೇಟೆಯಲ್ಲಿ ಪ್ರತಿಭಟನೆ ಮಾಡಿದಂತಹ ಬಿಜೆಪಿ ಸಂಘ ಪರಿವಾರದ ಸಂಘಟನೆಗಳು ಮತ್ತು ಅಲ್ಲಿ ಮಾತಾಡಿರ್ತಕ್ಕಂತಹ ಸಂಘ ಪರಿವಾರದ ಮುಖಂಡರು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದಂತಹ ಶಾಸಕರುಗಳು ಆಡಿರ್ತಕ್ಕಂತಹ ಮಾತುಗಳು ಖಂಡಿತವಾಗಿ ಕೂಡ ಈ ದೇಶದ ಸಂವಿಧಾನಕ್ಕೆ ಒಂದು ಕಪ್ಪು ಚುಕ್ಕೆ ಆದಂತಹ ರೀತಿಯಲ್ಲಿ ಮಾತಾಡಿದ. ಫರಂಗಿಪೇಟೆಯ ಅಮ್ಮೆಮ್ಮಾರಿನ ಮತ್ತು ಆ ಫರಂಗಿಪೇಟೆಯ ಭಾಗದ ವಿವಿಧ ಪ್ರದೇಶಗಳ ಮುಸ್ಲಿಂ ಸಮುದಾಯವನ್ನ ಇಡೀ ಪ್ರಕರಣದಲ್ಲಿ ಎತ್ತಿ ಕಟ್ಟುವಂತ ಕೆಲಸವನ್ನ ಏನು ಸಂಘ ಪರಿವಾರ ಮತ್ತು ಬಿಜೆಪಿಯ ಶಾಸಕರು ಮಾಡಿ. ಆ ಫರಂಗಿಪೇಟೆ ಅಮ್ಮೆಮ್ಮಾರ್ ಸುತ್ತಮುತ್ತಲ ಪ್ರದೇಶ ಅದು ಸಂಪೂರ್ಣವಾಗಿ ಕ್ರಿಮಿನಲ್ಗಳು ವಾಸ ಮಾಡತಕ್ಕಂತ ಪ್ರದೇಶ ಅಂತ ಹೇಳಿ, ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಗಾಂಜಾ ವ್ಯಸನಿಗಳು ಅಂತ ಹೇಳಿದೆ. ನಾವು ಈ ರೀತಿಯಾದಂತಹ ಅತ್ಯಂತ ಕೀಳು ಮಟ್ಟದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂತ ಯಾರು ಹರೀಶ್ ಪೂಂಜಾ ಮತ್ತು ಭರತ್ ಶೆಟ್ಟಿ ಅವರಿಗೆ ನಿಜವಾಗಿಯೂ ಕೂಡ ನೀವು ಶಾಸಕ ಸ್ಥಾನಕ್ಕೆ ನಾಲಾಯಕ್ ಎನ್ನುವುದನ್ನ ಸಾಬೀತು ಮಾಡಿದ್ದೀರಿ. ನಿಮ್ಮ ಕ್ಷೇತ್ರದಲ್ಲಿ ಶಾಸಕ ಭರತ್ ಶೆಟ್ಟಿಯ ಕ್ಷೇತ್ರದಲ್ಲಿ, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಕ್ಷೇತ್ರದಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ ಒಂದು ರೇಪ್ ಆದ್ರೆ, ನಿಮ್ಮ ಕ್ಷೇತ್ರದಲ್ಲಿ ಒಂದು ಅಕ್ರಮ ಚಟುವಟಿಕೆ ಆದ್ರೆ ನಿಮ್ಮ ಕ್ಷೇತ್ರವನ್ನ ರೇಪಿಸ್ಟ್ ಕ್ಷೇತ್ರ ಅಂತ ನೀವು ಒಪ್ಕೊಳ್ತೀರಾ ಅನ್ನುವಂಥದ್ದನ್ನ ಪ್ರಶ್ನೆಯನ್ನು ನಾವು ಕೇಳ್ತೀವಿ. ಶಾಸಕ ಭರತ್ ಶೆಟ್ಟಿ ಅವರೇ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಗಾಂಜಾ ವ್ಯಸನಿಗಳು ಪತ್ತೆ ಆದ್ರೆ ನಿಮ್ಮ ಕ್ಷೇತ್ರ, ನಿಮ್ಮ ಉತ್ತರ ಕ್ಷೇತ್ರ ಸಂಪೂರ್ಣವಾಗಿ ಗಾಂಜಾ ವ್ಯಸನಿಗಳ ಕ್ಷೇತ್ರ ಅಂತ ನೀವು ಒಪ್ಲಿಕ್ಕೆ ತಯಾರಿದ್ದೀರಾ? ಇವತ್ತು ಕ್ರಿಮಿನಲ್ ಚಟುವಟಿಕೆಗಳನ್ನ, ಯಾವ್ದಾದ್ರು ಅಪರಾಧವನ್ನ ಒಂದು ಧರ್ಮದ ಮೇಲೆ ಎತ್ತಿ ಕಟ್ಟಿ ಅದನ್ನ ರಾಜಕೀಯಗೊಳಿಸಿ ಇವತ್ತು ಸಮಾಜವನ್ನ ಅಸ್ಥಿರ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ನಿಮ್ಮ ಲೆವೆಲು, ಬಿಜೆಪಿ ಶಾಸಕರ ಲೆವೆಲು ಕೇವಲ ಕೋಲಿ ಅಂಕದಷ್ಟಕ್ಕೆ ಮಾತ್ರ. ಕೋಲಿ ಅಂಕದಿಂದ ಆಚೆ ನಿಮ್ಮ ಲೆವೆಲ್ ಇಲ್ಲ, ನಿಮ್ಮ ಕ್ವಾಲಿಟಿ ಕೋಲಿ ಅಂಕಕ್ಕೆ ಸೀಮಿತ ಅನ್ನೋದನ್ನ ನೀವು ಮೊನ್ನೆ ತೋರಿಸಿದ್ರಿ. ಮೊನ್ನೆ ವಿಧಾನಸಭೆಯ ಕಲಾಪದ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ರಶ್ನೆಗೆ ಉತ್ತರ ಕೊಡುವಂತಹ ಸಂದರ್ಭದಲ್ಲಿ ಹರೀಶ್ ಪೂಂಜಾ ನೀವೇನ್ ಹೇಳಿದಿರಿ? ಡೆಡ್ಲಿ ಸಿಟಿ ಆಗಿರ್ತಕ್ಕಂತ ಮಂಗಳೂರನ್ನ ಬದಲಾವಣೆ ಮಾಡಲಿಕ್ಕೆ ಏನಾದ್ರೂ ಸಲಹೆ ಕೊಡಿ ಅಂತ ಕೇಳಿದಿರಿ. ನಾವು ಕೊಡುವಂತ ಸಲಹೆ, ಮಂಗಳೂರಿನ ಡೆಡ್ಲಿ ಸಿಟಿಯನ್ನ ತೆಗೆದು ಹಾಕ್ಬೇಕಾಗಿದ್ರೆ ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಎಲ್ಲ ಬಿಜೆಪಿ ಪಕ್ಷವನ್ನ ಧೂಳಿಪಟ ಆದ್ರೆ ಮಂಗಳೂರು ನಗರ ಡೆಡ್ಲಿ ಸಿಟಿ ಅನ್ನುವಂತ ಹೆಸರು, ಆ ಕುಖ್ಯಾತಿಯನ್ನ ಕಳೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಇವತ್ತು ಈ ರೀತಿಯ ತಮ್ಮ ಮಾತಿನ ಮೂಲಕ ಇವತ್ತು ಒಂದು ಸಮುದಾಯವನ್ನ ಹಿಂಸಿಸಿ, ಒಂದು ಸಮುದಾಯವನ್ನ ಎತ್ತಿಕಟ್ಟಿ, ಒಂದು ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ರಾಜಕಾರಣ ಮಾಡ್ತಕ್ಕಂಥದ್ದನ್ನ ಖಂಡಿತವಾಗಿಯೂ ಈ ಜಿಲ್ಲೆಯ ಜನತೆ ನೋಡ್ತಾ ಇದ್ದಾರೆ. ಆರ್ ಎಸ್ ಎಸ್ ನ ಬಜರಂಗ ದಳದ ನಾಯಕರು ಯಾವ ರೀತಿಯಲ್ಲಿ ಮಾತಾಡ್ತಾರೆ. ಇನ್ನೊಂದು ಕಡೆಯಲ್ಲಿ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಿ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂಥವರನ್ನ ವಿಶ್ವ ಹಿಂದೂ ಪರಿಷತ್ನವರು ಏನು ಹೊರಗಚ್ಚಿನ ಆ ಒಂದು ಆದಿಸ್ಥಳದ ಸಂದರ್ಭದಲ್ಲಿ ಏನು ಮಾತಾಡ್ತೀರಿ? ಯಾವ ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಕಡೆಯಲ್ಲಿ ನಾಪತ್ತೆ ಪ್ರಕರಣವನ್ನ ಒಂದು ಸಮುದಾಯದವರ ಮೇಲೆ ಕಟ್ಟಿದ್ರೆ, ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಸಮುದಾಯದ ಅನ್ಯ ಧರ್ಮೀಯ ಮುಸ್ಲಿಂ ಮಹಿಳೆಯರನ್ನ ಮದುವೆ ಆಗಬೇಕು ಅಂತ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂತವ ಇಲ್ಲಿ ಬಂದು ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗಿದೆ, ಮುಸ್ಲಿಮರನ್ನ ಹೆಣ್ಮಕ್ಳನ್ನ ಮದುವೆ ಆಗಿ ಎನ್ನುವಂತ ಒಂದು ಘೋಷಣೆಯನ್ನ, ಕರೆಯನ್ನ ಕೊಡುವಂತ ಸಂದರ್ಭದಲ್ಲಿ ಈ ಎರಡು ಪ್ರಕರಣದಲ್ಲೂ ಕೂಡ ಪೊಲೀಸ್ ಇಲಾಖೆ ಮೌನವಾಗಿ ಕೂತಿದೆ. ದಿಗಂತನ ನಾಪತ್ತೆ ಪ್ರಕರಣವನ್ನ ನಿಭಾಯಿಸಿದಂತ ಪೊಲೀಸ್ ಇಲಾಖೆಯ ಬಗ್ಗೆ ನಮಗೆ ಖಂಡಿತವಾಗಿಯೂ ಅವರ ಕಾರ್ಯವೈಖರಿಯ ಬಗ್ಗೆ ನಮಗೆ ಮೆಚ್ಚುಗೆ ಇದೆ, ನಾವು ಶ್ಲಾಘನೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಇದೇ ಸಂದರ್ಭದಲ್ಲಿ ಆ ದಿಗಂತರ ಪ್ರಕರಣವನ್ನು ಇಟ್ಕೊಂಡು ಈ ಜಿಲ್ಲೆಯ ಜಿಲ್ಲೆಗೆ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಪಟ್ಟಂತಹ ಶಾಸಕರ ಮೇಲೆ, ಬಿಜೆಪಿಯ ಶಾಸಕರು ಮತ್ತು ಸಂಘ ಪರಿವಾರ ಸಂಘಟನೆ ಮೇಲೆ ಯಾಕೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ, ಈ ರಾಜ್ಯದ ಗೃಹ ಮಂತ್ರಿಗಳು ಈ ರಾಜ್ಯ ಜನತೆಗೆ ಉತ್ತರವನ್ನ ಕೊಡಬೇಕು. ಏನ್ ಹೇಳ್ತಾರೆ ಚಕ್ರವರ್ತಿ ಸೂಲಿಬೆಲೆ? ಮುಸ್ಲಿಮರ ಹೆಣ್ಮಕ್ಳನ್ನ ಮದುವೆ ಆಗ್ಬೇಕು. ಯಾವ ಲೆಕ್ಕಾಚಾರ ಇಟ್ಟು ಯಾವ ಸೀಮೆಯ ಪ್ರೊಫೆಸರ್ ಆಗಿದೆಯಂತ ಚಕ್ರವರ್ತಿ ಸೂಲಿಬೆಲೆ ನಮಗೆ ಅರ್ಥ ಆಗುದಿಲ್ಲ. ನನ್ನ ಹತ್ರ ಬಾ, ಅಂಕಿಅಂಶ ಕೊಡ್ತೇನೆ ಚಕ್ರವರ್ತಿ ಸೂಲಿಬೆಲೆ, ನಿಮಗೆ ಅಂಕಿಅಂಶ ಬೇಕಾದ್ರೆ ನಾವು ಕೊಡ್ತೇವೆ. ಭಾರತ ದೇಶದಲ್ಲಿ ನೂರು ಜನ ಇದ್ರೆ ಒಂದು ಹುಡುಗ ಒಂದು ಹುಡುಗಿ ಅಂತ ಆದ್ರೆ, ಒಂದು ಹುಡುಗ ಹುಡುಗಿ ಅಂತ ಆದ್ರೆ ಭಾರತ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಹಿಂದೂಗಳನ್ನ ಇಟ್ಕೊಳ್ಳುವ, ಎಂಬತ್ತು ಜೋಡಿ ಆದ್ರೆ ನಲ್ವತ್ತು ಗಂಡ ಹೆಂಡತಿ ಆಗ್ತಾರೆ. ಮುಸ್ಲಿಮರ ಸಂಖ್ಯೆ ಇಪ್ಪತ್ತು ಇಟ್ಕೊಳ್ಳುವ, ಇಪ್ಪತ್ತು ಅಂದ್ರೆ ಹತ್ತು ಜೋಡಿ ಗಂಡ ಹೆಂಡತಿ ಆಗ್ತಾರೆ. ಒಂದು ಹೆಣ್ಣು ಮಗಳು ಒಂದು ವರ್ಷಕ್ಕೆ ಒಂದೇ ಒಂದೇ ಬಾರಿ ಗರ್ಭ ಧರಿಸುವಂತದ್ದು, ಒಂದು ವರ್ಷದಲ್ಲಿ ಒಂಬತ್ತು ತಿಂಗಳಿಗೆ ಒಮ್ಮೆ ಆಕೆ ಪ್ರಸವ ಮಾಡುವಂತದ್ದು, ಹೆರಿಗೆ ಆಗುವಂತದ್ದು ಲೆಕ್ಕಾಚಾರ ಮಾಡುವ. ನಾವು ಮುಸ್ಲಿಂ ಇದ್ದಾರೆ, ನಾನು ಮುಸ್ಲಿಂ ಇದ್ದೇನೆ. ಇವತ್ತು ಮುಸ್ಲಿಂ ಸಮುದಾಯದಲ್ಲಿ ಮೂರಕ್ಕಿಂತ ಹೆಚ್ಚು ಮಕ್ಕಳಿಲ್ಲ, ನಿಮ್ಮ ಹಿಂದೂ ಸಮುದಾಯದಲ್ಲಿ ಎರಡಕ್ಕಿಂತ ಹೆಚ್ಚು ಇಲ್ಲ. ಲೆಕ್ಕಾಚಾರ ಮಾಡುವ ನಲವತ್ತು ಒಂದು ವರ್ಷದಲ್ಲಿ ಐವತ್ತು ಜೋಡಿಗಳಲ್ಲಿ ಹಿಂದೂಗಳ ನಲವತ್ತು ಜೋಡಿ ಹೆರಿಗೆ ಆದ್ರೆ ನಲವತ್ತು ಮಕ್ಕಳಾಗ್ತದೆ, ಮುಸ್ಲಿಮರ ಹತ್ತು ಜೋಡಿ ಪ್ರಸವ ಆದ್ರೆ ಹತ್ತು ಮಕ್ಕಳಾಗ್ತದೆ. ಮೂರು ವರ್ಷ ಲೆಕ್ಕಾಚಾರ ಮಾಡುವ ಮುಸಲ್ಮಾನರಿಗೆ ಹತ್ತರಾಗಿ ಮೂರು ವರ್ಷದಲ್ಲಿ ಮೂವತ್ತು ಮಕ್ಕಳಾದ್ರೆ, ಹಿಂದೂಗಳ ನಲವತ್ತು ಜೋಡಿಯಲ್ಲಿ ಎರಡು ಮಕ್ಕಳಾದ್ರೆ ಎಂಬತ್ತು ಮಕ್ಕಳಾಗ್ತದೆ. ಐವತ್ತು ಮತ್ತು ಮೂವತ್ತಾದ್ರೆ ಹೇಗೆ ಸ್ವಾಮಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗುವುದು? ಈ ರೀತಿಯ ತಪ್ಪು ಅಂಕಿಅಂಶಗಳನ್ನು ಕೊಟ್ಟು ಜನರನ್ನ ತಪ್ಪು ದಾರಿಗೆಳಿತಕ್ಕಂತ ಈ ರೀತಿಯ ಚಕ್ರವರ್ತಿ ಸೂಲಿಬೆಲೆ ಅಂತವರ ಮೇಲೆ ಕ್ರಮವನ್ನ ಕೈಗೊಂಡದಿದ್ರೆ, ಅವರ ಮಾತಿಗೆ ಕಡಿವಾಣ ಹಾಕದಿದ್ರೆ ಈ ಜಿಲ್ಲೆಯಲ್ಲಿ ಈ ರೀತಿಯ ಅಶಾಂತಿ ಸೃಷ್ಟಿಯಾಗ್ತದೆ.
ಡಿವೈಎಫ್ಐ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯದರ್ಶಿ ಸಂತೋಷ್ ಬಜಾಲ್ ಮಾತನಾಡಿ, ಸಂಘ ಪರಿವಾರ ಬಿಜೆಪಿ ಶಾಸಕರು ವಿದ್ಯಾರ್ಥಿ ದಿಗಂತ್ ಪ್ರಕರಣದಲ್ಲಿ ಬೆತ್ತಲಾಗಿದ್ದಾರೆ. ಇವರು ಪ್ರತಿ ಬಾರಿ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿ ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಪ್ರಯತ್ನದಲ್ಲಿ ಮತೀಯ ಸಂಘರ್ಷಗಳಿಗೆ ಪ್ರಚೋದನೆ ನೀಡ್ತಾ ಇದ್ದಾರೆ. ಉತ್ತರ ಕನ್ನಡದ ಪರಮೇಶ ಮೇಸ್ತಾ, ತೀರ್ಥಹಳ್ಳಿಯ ನಂದಿತಾ, ಕೋಣಾಜೆಯ ಕಾರ್ತಿಕ್ ರಾಜ್ ಇದೀಗ ದಿಗಂತ್ ಪ್ರಕರಣಗಳೆಲ್ಲವನ್ನ ಗಮನಿಸಿದ್ರೆ ಇವರ ನೈಜ ಉದ್ದೇಶ ಬಯಲಾಗಿದೆ ಅಂತ ಆರೋಪ ಮಾಡಿದ್ರು.
ದಿಗಂತ್ ಪ್ರಕರಣ ಏನು ನಾಪತ್ತೆ ಪ್ರಕರಣ ಇದೆ, ಅದು ಕೂಡಲೇ ಶೀಘ್ರವಾಗಿ ಪತ್ತೆ ಹಚ್ಚಬೇಕು ಅಂತ ಎಲ್ಲರೂ ಕೂಡ ಎಲ್ಲ ಜಾತಿ ಧರ್ಮದ ಈ ಓರೆಯನ್ನು ಬಿಟ್ಟು ಎಲ್ಲರೂ ಕೂಡ ಆ ಒಂದು ಒತ್ತಾಯವನ್ನ ಮಾಡಿದ್ದಾರೆ. ಆದ್ರೆ ಸಂಘ ಪರಿವಾರ ಬಜರಂಗ ದಳ ಈ ಪ್ರಕರಣವನ್ನೇ ಮುಂದಿಟ್ಟುಕೊಂಡು ಮತ್ತು ಬಂಟ್ವಾಳದ ಪರಂಗಿಪೇಟೆ ಏನು ಮುಸ್ಲಿಂ ಸಮುದಾಯವೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂತಹ ಒಂದು ಕೋಮು ಸೂಕ್ಷ್ಮ ಪ್ರದೇಶವನ್ನೇ ಒಂದು ಗುರಿಯನ್ನಿಗಿ ಗುರಿಯನ್ನಾಗಿಟ್ಟುಕೊಂಡು ಆ ಭಾಗದಲ್ಲಿ ಇವರ ಹಿಂಸಾಚಾರಕ್ಕೆ ಪ್ರಚೋದನೆ ಕೊಡುವಂತ, ಮುಸಲ್ಮಾನರನ್ನ ಎತ್ತಿ ಕಟ್ಟುವಂತ ಒಂದು ಪ್ರಕರಣವನ್ನ, ಗಲಭೆಯನ್ನ ಸೃಷ್ಟಿಸುವಂತ ಹುನ್ನಾರಗಳಿಗೆ ಈ ಪ್ರಕರಣವನ್ನ, ಈ ನಾಪತ್ತೆ ಪ್ರಕರಣವನ್ನ ಬಳಸಿಕೊಂಡ್ರು. ನಿಮ್ಗೆಲ್ಲ ಗೊತ್ತಿದೆ ದಿಗಂತ ಪ್ರಕರಣ. ಇವತ್ತು ಪೊಲೀಸರು ಬಹಳ ವೇಗವಾಗಿ ಹನ್ನೆರಡು ದಿನದಲ್ಲಿ ಅವರನ್ನ ಪತ್ತೆ ಮಾಡುವಂತ ಕೆಲಸ ಮಾಡಿ ಅದರ ಸತ್ಯಾಂಶ ನಮ್ಗೆ ಹೊರಬಂತು. ಸತ್ಯಾಂಶ ಹೊರ ಬಂದಾಗ ಇವತ್ತು ಬಿಜೆಪಿ ಅವರು ಏನು ಬಂದಿಗೆ ಕರೆ ಕೊಟ್ರು, ಮುಸ್ಲಿಂ ಮುಸ್ಲಿಂ ಸಮುದಾಯದ ಮೇಲೆ ಎತ್ತಿ ಕಟ್ಟುವಂತ ಕೆಲಸ ಮಾಡಿದ್ರು. ಈಗ ಅವರು ಒಂದು ಚಕಾರವನ್ನ ಎತ್ತುತ್ತಾ ಇಲ್ಲ, ಈ ಬಗ್ಗೆ ಸ್ಪಷ್ಟೀಕರಣವನ್ನು ಕೂಡ ಅವರು ಬಹಿರಂಗವಾಗಿ ವಿವರಿಸ್ತಾ ಇಲ್ಲ. ಆದ್ರೆ ಯಾಕೆ ಅಂದ್ರೆ ಈ ಪ್ರಕರಣದಲ್ಲಿ ಬಿಜೆಪಿ ಸಂಘ ಪರಿವಾರ ಬೆತ್ತಲಾಗಿದೆ, ಇವತ್ತು ಜನರ ಮುಂದೆ ಅವರ ಬಂಡವಾಳ ಬಯಲಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಡಿವೈಎಫ್ಐ ಹೇಳುತ್ತೆ. ಡಿವೈಎಫ್ಐ ಇವರ ಏನು ಕ್ರಮ ಇದೆ, ಬಿಜೆಪಿ ಸಂಘ ಪರಿವಾರದ ಕ್ರಮವನ್ನ ನಾವು ವಿರೋಧವನ್ನ ವ್ಯಕ್ತಪಡಿಸ್ತೀವಿ. ಮತ್ತು ಇಲ್ಲಿಯ ಸರ್ಕಾರ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಅವರ ಮೇಲೆ ಸುಮೋಟೋ ಪ್ರಕರಣದಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತೀವಿ. ಏನಿವತ್ತು ಬಿಜೆಪಿ ಅವರು ಸಂಘ ಪರಿವಾರದ ಇವತ್ತು ಗೂಂಡಾಗಳು ಅವರು ಅಲ್ಲಿ ಪ್ರತಿಭಟನೆ ಮಾಡುವ ಮುಖಾಂತರ ಇಡೀ ಮುಸ್ಲಿಂ ಸಮುದಾಯ ಇವತ್ತು ಗಾಂಜಾ ವ್ಯಸನಿಗಳು ಮುಸ್ಲಿಂ ಸಮುದಾಯ ಬಾಹುಳ್ಯವುಳ್ಳ ಪ್ರದೇಶದಲ್ಲಿ ಇತರ ಸಮುದಾಯದವರಿಗೆ ತಲೆ ಎತ್ತಿ ನಡೆಯಲಿಕ್ಕೆ ಆಗೋದಿಲ್ಲ, ಅವರಲ್ಲಿ ಸಮುದಾಯದವರು ಇನ್ನೊಂದು ಸಮುದಾಯದವರನ್ನ ಇವತ್ತು ಹತ್ತಿಕ್ಕುವಂತ ಕೆಲಸಗಳನ್ನ ಮಾಡುತ್ತಾರೆ, ಅಲ್ಲಿ ಗೂಂಡಾಗಿರಿಯನ್ನ ಪ್ರದರ್ಶನ ಮಾಡ್ತಾರೆ ಅಂತ ಇಲ್ಲ ಸಲ್ಲದ ಆರೋಪಗಳನ್ನ ಅಲ್ಲಿಯ ಮುಸ್ಲಿಂ ಸಮುದಾಯದ ಮೇಲೆ ಎತ್ತಿ ಕಟ್ಟುವಂತ ಪ್ರಯತ್ನ ಮಾಡಿತು. ಈ ರೀತಿ ಮುಸ್ಲಿಂ ಸಮುದಾಯವನ್ನ ಪ್ರತಿ ಬಾರಿಯೂ ಅವಮಾನ ಮಾಡುವಂತದ್ದು ಮತ್ತವರನ್ನು ಅನುಮಾನದ ದೃಷ್ಟಿಯಲ್ಲಿ ನೋಡುವಂತ ಕೆಲಸಗಳನ್ನ ಇವರು ಇವರ ರಾಜಕಾರಣದಲ್ಲಿ ಮಾಡುತ್ತಾ ಬಂದಿದ್ದಾರೆ. ಈ ಬಗ್ಗೆ ಡಿವೈಎಫ್ಐ ಪ್ರತಿ ಬಾರಿಯೂ ಮುಸ್ಲಿಂ ಸಮುದಾಯದ ಪರವಾಗಿ, ಅಂದ್ರೆ ಆ ಅಮ ಅಮಾಯಕ ಅವನ ಅಮಾನವೀಯವಾಗಿ ನರ್ಸ್ ವರ್ತಿಸತಕ್ಕಂತ ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುವಂತ ಈ ಪ್ರಕರಣದ ಬಗ್ಗೆ ಡಿವೈಎಫ್ಐ ಬಿಜೆಪಿಯ ರಾಜಕಾರಣವನ್ನ ಬಯಲು ಮಾಡುವಂತ ಕೆಲಸಗಳನ್ನ ಮಾಡ್ತಾ ಬಂದಿದ್ದು. ಆದ್ರೆ ಬಿಜೆಪಿ ಬಂದ್ಗೆ ಕರೆ ಕೊಡುವಾಗ ಕೂಡ ಅಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ದ್ವೇಷ ಭಾಷಣ ಮಾಡುವಾಗ್ಲೂ ಕೂಡ ಆ ಭಾಗ ಪರಂಗಿಪೇಟೆ ಮತ್ತು ಅಮ್ಮೆಂಬಾರ್ನ ಭಾಗದ ಮುಸ್ಲಿಂ ಸಮುದಾಯ ತಾಳ್ಮೆಯನ್ನು ವಹಿಸಿಕೊಂಡ್ರು ಮತ್ತು ಆ ಸಮುದಾಯ ಬಹಳ ಒಂದು ಪ್ರಬುದ್ಧವಾಗಿ ವರ್ತನೆ ಮಾಡಿದ್ರು. ಹಿಂಸಾಚಾರಕ್ಕೆ ಅವರ ಹಿಂಸಾಚಾರದ ಕರೆಗೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ನೀಡದೇ ಇದ್ದು ಆ ಒಂದು ಶಾಂತಿಯನ್ನ ಏನು ನೆಲೆಸಿದ್ದಾರೆ ಮತ್ತು ಆ ರೀತಿ ವರ್ತಿಸಿದ್ದಾರೆ ಅನ್ನೋದಕ್ಕೆ ಡಿವೈಎಫ್ಐ ಆ ಭಾಗದ ಮುಸ್ಲಿಂ ಸಮುದಾಯಕ್ಕೆ ನಾವು ಅಭಿನಂದನೆಯನ್ನ ಸಲ್ಲಿಸ್ತೀವಿ. ಅಂತ ಯಾವ ಆರೋಪಗಳಿಗೂ ಕೂಡ ಅವರ ತಾಳ್ಮೆಯನ್ನ ಕಟ್ಟಿ ಹೊಡೆಯದಂತ ರೀತಿಯಲ್ಲಿ ಆ ಸಮುದಾಯದ ಜೊತೆ ಒಂದು ತಾಳ್ಮೆಯನ್ನ ಸಲ್ಲಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ ಆ ಸಮುದಾಯ. ಒಂದು ವೇಳೆ ಆ ಸಮುದಾಯ ಇವರು ಈ ರೀತಿ ವಿನಾ ವಿನಾಕಾರಣ ಅವರ ಮೇಲೆ ದಾಳಿಯನ್ನ ಮಾಡುವಂತದ್ದು, ಪ್ರಚೋದಿಸುವಂತದ್ದು, ಅವರು ಕೂಡ ಈ ರೀತಿ ತಿರುಗಿ ಬಿದ್ರೆ ಈ ಜಿಲ್ಲೆಯ ಪರಿಸ್ಥಿತಿ ಏನಾಗ್ಬೋದು, ಜಿಲ್ಲೆಯ ಪರಿಸ್ಥಿತಿ ಏನಾಗ್ಬೋದು? ನಿಜವಾಗಿ ಆ ಪ್ರದೇಶದಲ್ಲಿ ಒಬ್ಬ ಶಾಸಕ, ಇಬ್ಬರು ಶಾಸಕರು ಹೋಗಿ ಭಾಗವಹಿಸುವಾಗ ಜನರ ಆಕ್ರೋಶ ಕಟ್ಟೆ ಹೊಡೆಯದ ರೀತಿಯಲ್ಲಿ ಇವತ್ತೇನು ಇಲಾಖೆಯ ಮೇಲೆ, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಮೇಲೆ ಆ ಭಾಗದ ಜನ ಒತ್ತಾಯ ಮಾಡುವಾಗ ಶಾಸಕರು ಜನರ ಪರವಾಗಿ ಅಥವಾ ಈ ಆಡಳಿತದ ಪರವಾಗಿ ನಿಂತವರಿಗೆ ಶಾ ಅವರಿಗೆ ತಾಳ್ಮೆಯನ್ನು ವಹಿಸತಕ್ಕಂತ ಮತ್ತು ಒಂದು ಭರವಸೆಯನ್ನು ಕೊಡುವಂತ ಕೆಲಸ ಮಾಡಬೇಕಿತ್ತು. ಬದಲಾಗಿ ಇವರು ಗೂಂಡಾರಂತೆ, ಬಜರಂಗ ದಳದ ಕಾರ್ಯಕರ್ತರಂತೆ ಅಲ್ಲಿ ನಿಂತು ಮುಸ್ಲಿಂ ದ್ವೇಷದ ಭಾಷಣವನ್ನ ಮಾಡಿದ್ದೀರಿ, ದ್ವೇಷ ಕಾರುವಂತ ವಿಷವನ್ನ ಬಿತ್ತಿದ್ದೀರಿ. ಆದ್ರೆ ನಿಮ್ಮ ಹಿನ್ನೆಲೆಯಲ್ಲಿ ಈ ಜಿಲ್ಲೆಯ ಜನತೆಗೆ ಗೊತ್ತಿದೆ ಏನು, ನೀವು ಹಿಂದೆ ಕಾರ್ತಿಕ್ ರಾಜ್ ಕೊಲೆ ಪ್ರಕರಣದಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೆಂಕಿ ಹಚ್ಚುವಂತ ಕೆಲಸಗಳನ್ನ ಅವತ್ತು ನೀವು ಒಂದು ಕರೆಯನ್ನ ಕೊಟ್ಟಿದ್ದೀರಿ. ಅಥವಾ ಉತ್ತರ ಕರ್ನಾ ಉತ್ತರ ಉತ್ತರ ಕರ್ನಾಟಕದಲ್ಲಿ ಏನು ಅಲ್ಲೂ ಕೂಡ ಏನು ಪರಮೇಶ್ ಮೇಸ್ತ್ರಿ ಅನ್ನುವ ಅಲ್ಲಿಯ ಅವನ ಹತ್ಯೆಯನ್ನು ಕೂಡ ಅದೇ ರೀತಿ ಏನು ಮತೀಯ ತಾರತಮ್ಯಕ್ಕೆ ಬಳಸಿಕೊಳ್ಳುವಂತ ಪ್ರ ಮಾಡಿದ್ರಿ. ತೀರ್ಥಹಳ್ಳಿಯಲ್ಲಿ ನಂದಿತ ಪ್ರಕರಣವನ್ನು ಕೂಡ ಇದೇ ರೀತಿ ನೀವು ಅದನ್ನ ಎನ್ಕ್ಯಾಶ್ ಮಾಡ್ಲಿಕ್ಕೆ ನೋಡಿದ್ರಿ. ಈ ರೀತಿ ನೀವು ಸಾವಿನ ಮೇಲೆ, ಮೃತದೇಹದ ಮೇಲೆ ರಾಜಕಾರಣ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಬಂದಿದ್ರಿ. ಆದ್ರೆ ನಿಮ್ಮ ರಾಜಕಾರಣ ಬಯಲಾಗೋದು ಎಲ್ಲ ಕಡೆ ಬಯಲಾಗ್ತಾ ಇದೆ. ನೀವು ಮಾನ ಮರ್ಯಾದೆಯನ್ನ ಕಳ್ಕೊಳ್ತಾ ಇದ್ದೀರಾ. ಶಾಸಕ ಭರತ್ ಶೆಟ್ಟಿ ಮತ್ತು ಹರೀಶ್ ಪೂಂಜಾ ಇವತ್ತು ಶಾಸಕರಾಗಿ ಶಾಸಕರಾಗಿದ್ದುಕೊಂಡು ಈ ದೇಶದ, ಈ ರಾಜ್ಯದ ರಾಜ್ಯದ ನಿಯಮಗಳನ್ನ, ನೀತಿಗಳನ್ನ, ಸಂವಿಧಾನದ ಆಶಯಗಳನ್ನ ಉಲ್ಲಂಘನೆ ಮಾಡಿ ಇವತ್ತು ದೇಶದ ನೀತಿ ನಿಯಮಗಳಿಗೆ ವಿರುದ್ಧವಾಗಿ ನೀವು ವರ್ತನೆಯನ್ನ ಮಾಡ್ತಾ ಇದ್ದೀರಿ. ಏನಿವತ್ತು ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿರತಕ್ಕಂತ ಸರ್ಕಾರ, ಸಿದ್ದರಾಮಯ್ಯರ ಸರ್ಕಾರ ಏನಿದೆ, ಜಾತ್ಯತೀತ ಸರ್ಕಾರ ಅಂತ ನಾವು ಹೇಳ್ತೀವಿ. ಈ ಸರ್ಕಾರದ ಮೇಲೆ ಇವತ್ತಿನ ಜನ ಭರವಸೆಯನ್ನ ಇಟ್ಟುಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಆಟೋಟಾಪ, ಈ ಕೋಮು ರಾಜಕಾರಣ ಕೊನೆಗೊಳ್ಬೇಕು ಅಂತ, ಕರ್ನಾಟಕ ರಾಜ್ಯದಲ್ಲಿ ಜಾತ್ಯತೀತ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಎಲ್ರೂ ಕೂಡ ಒಮ್ಮತದಿಂದ ಜಾತ್ಯತೀತ ಮನಸ್ಸುಳ್ಳ ಜನ ಅವರಿಗೆ ಮತವನ್ನ ಕೊಟ್ಟು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ರಾಜಕಾರಣವನ್ನ ನೀವು ನಿಲ್ಲಿಸ್ತೀರಿ, ಅದಕ್ಕೆ ವಿರುದ್ಧವಾಗಿ ಎಲ್ಲಿ ಆ ಕ್ರಮವನ್ನ ಕೈಗೊಳ್ತೀವಿ ಅಂತ ಭರವಸೆ ಇಟ್ಟು. ಹಿಂದೆ ಇತ್ತೀಚೆಗೆ ನೀವು ಅಧಿಕಾರ ಬಂದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು? ಏನು ಯಾರು ದ್ವೇಷ ರಾಜಕಾರಣದ ಬಗ್ಗೆ ದ್ವೇಷ ಭಾಷಣವನ್ನ ಹರಡಿಸ್ತಾರೋ, ದ್ವೇಷ ಭಾಷಣ ಮಾಡ್ತಾರೋ ಅವರ ವಿರುದ್ಧ ಸೂಕ್ತ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೇವೆ, ಹುಷಾರ ಅಂತ ಎಚ್ಚರಿಕೆಯನ್ನ ಕೊಟ್ರು ಅಲ್ವಾ? ಆದ್ರೆ ಇಷ್ಟು ದಿನವೂ ಕೂಡ ಬಿಜೆಪಿಯ ಸಂಘ ಪರಿವಾರದ ಕಾರ್ಯಕರ್ತರು ದಿನ ದಿನ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ, ದ್ವೇಷಕ್ಕೆ ಕರೆ ಕೊಡ್ತಾ ಇದ್ದಾರೆ, ಕೋಮು ದಂಗೆಗೆ ಅವರು ಪ್ರಚೋದನೆಯನ್ನು ಕೊಡುವಂತ ಭಾಷಣಗಳು ದಿನನಿತ್ಯ ಆದ್ರೂ ಕೂಡ ಅವರ ಮೇಲೆ ಒಂದೇ ಒಂದು ಕ್ರಮಗಳನ್ನ ನೀವು ಕೈಗೊಳ್ತಾ ಇಲ್ಲ ಯಾಕೆ ಅನ್ನೋದನ್ನ ಈ ಜನತೆಗೆ ಉತ್ತರಿಸಬೇಕು. ಆದ್ರೆ ಅದೇ ನಾವು ಕೋಮು ದಂಗೆಗಳನ್ನ ವಿಷ ಬಿತ್ತುವಂತ ಈ ಕೋಮುವಾದಿಗಳ ವಿರುದ್ಧ ಪ್ರತಿಭಟನೆ ಮಾಡುವಂತ ಡಿವೈಎಫ್ಐ ಕಾರ್ಯಕರ್ತರ ಮೇಲೆ ನೀವು ಕೇಸನ್ನ ದಾಖಲಿಸ್ತೀರಿ. ಎಲ್ಲಿ ದಾಖಲಿಸಿದ್ರಿ? ಏನು ಆರ್ ಎಸ್ ಎಸ್ ನ ಕಲ್ಲಡ್ಕ ಪ್ರಭಾಕರ್ ಭಟ್ ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ನಿಂದಿಸಿದಾಗ ಈ ಒಂದು ವಿಷಯವನ್ನ ಮುಂದಿಟ್ಟುಕೊಂಡು ಉಳ್ಳಾಲದ ತೊಕ್ಕೊಟ್ಟಿನಲ್ಲಿ ಡಿವೈಎಫ್ಐ ನ ಕಾರ್ಯಕರ್ತರು ಪ್ರತಿಭಟನೆ ಮಾಡುವಾಗ ಸುಮೋಟೋ ಪ್ರಕರಣದಡಿ ಡಿವೈಎಫ್ಐ ನಾಯಕರ ಮೇಲೆ ಪ್ರಕರಣವನ್ನ ದಾಖಲು ಮಾಡಿದ್ರು. ಈಗ ಅದೇ ಉಳ್ಳಾಲ ಕ್ಷೇತ್ರದ ಫರಂಗಿಪೇಟೆ ಮತ್ತು ಕುತ್ತಾರು ಭಾಗದಲ್ಲಿ ಈ ರೀತಿ ಕೋಮು ಹಿಂಸೆ ಪ್ರಚೋದನೆ ಮಾಡುವಂತ ಭಾಷಣ ಕೊಟ್ಟರು ಕೂಡ ನೀವು ಅವರ ಮೇಲೆ ಯಾಕೆ ಸುಮೋಟೋ ಪ್ರಕರಣವನ್ನ ದಾಖಲು ಮಾಡ್ತಿಲ್ಲ ಅನ್ನೋದನ್ನ ಯು ಟಿ ಖಾದರ್ ಮತ್ತೆ ಸಿದ್ದರಾಮಯ್ಯರವರು ಈ ಕರಾವಳಿ ಜಿಲ್ಲೆಯ ಜನತೆಗೆ ಉತ್ತರಿಸಬೇಕು. ನಿಮ್ಮ ಮೇಲೆ ಭರವಸೆ ಇಟ್ಟು, ನಿಮ್ಮ ಮೇಲೆ ನೀವೇನಾದ್ರೂ ಒಂದು ಈ ಜಿಲ್ಲೆಯ ಅಲ್ಪಸಂಖ್ಯಾತ ಸಮುದಾಯದ ಮೇಲೆ ಅವಮಾನಗೊಳಗಾದ, ಅನುಮಾನಿತಗೊಳಗಾದ ಈ ಸಮುದಾಯದ ಕಷ್ಟ ಕಾರ್ಪಣ್ಯಗಳಿಗೆ ಕನಿಷ್ಠ ಸ್ಪಂದಿಸ್ತೀರಿ ಅನ್ನೋದರ ಬಗ್ಗೆ ನಮ್ಗೆ ನಮ್ಗೆ ನಂಬಿಕೆ ಇತ್ತು. ಆದ್ರೆ ನೀವು ಮಾಡ್ತಾ ಇರೋದೇನು? ಇವತ್ತು ಕೋಮು ಹಿಂಸೆ ಪ್ರಚೋದನೆ ಮಾಡುವವರ ವಿರುದ್ಧ, ಅವರ ವಿರುದ್ಧ ಮಾತಾಡುವವರ ಮೇಲೆ ಕ್ರಮವನ್ನು ಕೈಗೊಳ್ತೀರಿ ಹೊರತು ಕೋಮು ಹಿಂಸೆಗೆ ಪ್ರಚೋದನೆ ಕೊಡುವಂತ ಭಾಷಣಗಾರರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಈ ರೀತಿ ನೀವು ತಾರತಮ್ಯ ಮಾಡೋದು ಯಾಕೆ? ಯು ಟಿ ಖಾದರ್ ಆ ಭಾಗದಲ್ಲಿ ಯಾರಾದ್ರೂ ಪ್ರತಿಭಟನೆ ಮಾಡಿದ್ರೆ, ಮೂಲಭೂತ ಪ್ರಶ್ನೆಗಳನ್ನಿಟ್ಟು ಹೋರಾಟ ಮಾಡಿದ್ರೆ ಯಾಕೆ ಹೋರಾಟ ಮಾಡ್ತೀರಿ ಅಂತ ಅವರಿಗೆ ಎಚ್ಚರಿಕೆ ಕೊಡ್ತಾರೆ. ಆದ್ರೆ ನಿಮ್ಮದೇ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ವಿಚಾರಗಳನ್ನಿಟ್ಟುಕೊಂಡು ಇವತ್ತು ಕೋಮು ದಂಗೆಗೆ ಪ್ರಚೋದನೆ ಕೊಡುವಂತ, ಮತೀಯ ಕಲಕ್ಕೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂತ, ಅಲ್ಪಸಂಖ್ಯಾತರನ್ನ ಅವಮಾನಗೊಳಿಸುವಂತ ಹೇಳಿಕೆಗಳನ್ನ ದ್ವೇಷ ಭಾಷಣ ಮಾಡಿದ್ರು ಕೂಡ ಅವರ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ನೀವು ಯಾಕೆ ಒಂದೇ ಒಂದು ಶಬ್ದ ಮಾತಾಡುದಿಲ್ಲ?
ವಿಧಾನಸೌಧದೊಳಗೆ ಮೊನ್ನೆ ಚರ್ಚೆ ಆಯ್ತು ಸೆಷನ್ ನಲ್ಲಿ. ಏನ್ ಚರ್ಚೆ ಆಯ್ತು? ನಾಪತ್ತೆ ಪ್ರಕರಣದ ಬಗ್ಗೆ ಕೇವಲ ಚರ್ಚೆ ಆಯ್ತು, ಆ ಪ್ರಕರಣ ಪತ್ತೆ ಆಗ್ಬೇಕು ಅಂತ. ಆದ್ರೆ ಆ ಪ್ರಕರಣವನ್ನ ಈ ರೀತಿ ದಿಕ್ಕು ತಪ್ಪಿಸುವಾಗ ಕೋಮು ಹಿಂಸೆಗೆ ಅದನ್ನ ಬಳಕೆ ಮಾಡುವಂತ ಬಿಜೆಪಿಯ ವಿರುದ್ಧ ಕನಿಷ್ಠ ಛೀಮಾರಿ ಹಾಕ್ಲಿಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಅಲ್ಲಿ ಒಂದೇ ಒಂದು ಮಾತಾಡಿಲ್ಲ ಅವರು. ಕನಿಷ್ಠ ಈ ಪ್ರಕರಣದಲ್ಲಿ ಬಿಜೆಪಿಯರ ಕ್ರಮ, ಬಿಜೆಪಿಯರ ನಡೆಯನ್ನ ವಿರೋಧ ಮಾಡುವಂತ ಹೇಳಿಕೆಯನ್ನು ಕೂಡ ಸೆಷನ್ ಒಳಗೆ ಇವರು ಚಕಾರ ಎತ್ತುತ್ತಾ ಇಲ್ಲ. ಅಂದ್ರೆ ಏನರ್ಥ? ಇಲ್ಲಿ ಮುಸ್ಲಿಂ ಸಮುದಾಯವನ್ನ ಯಾವ ರೀತಿ ನಡ್ಸ್ಕೊಂಡ್ರು ಕೂಡ ನಾವು ಅದನ್ನು ಒಪ್ಕೊಂಡು ಸುಮ್ಮನಿರ್ಬೇಕಾ? ಅದ ಈ ಮುಸ್ಲಿಂ ಸಮುದಾಯದ ಮೇಲೆ ಪ್ರತಿ ಬಾರಿ ಅವಮಾನ ಅನುಮಾನ ಮಾಡ್ತಾ ಇದ್ರು ಕೂಡ ಅದನ್ನ ನೋಡಿ ಸುಮ್ಮನಿರ್ಬೇಕಾ? ನೀವು ಅಲ್ಪಸಂಖ್ಯಾತರ ಏನು ಒಂದು ಆ ವಿಭಾಗದಿಂದ ನೀವು ಅಲ್ಪಸಂಖ್ಯಾತರೆನ್ನುವ ಕಾರಣಕ್ಕೆ ಇವತ್ತು ಸ್ಪೀಕರ್ ಆಗಿದ್ದೀರಿ. ನಿಮ್ಗೆ ಆ ಒಂದು ಘನತೆಯ ಗೌರವದ ಸಂವಿಧಾನದ ಹುದ್ದೆಯನ್ನ ಕೊಟ್ಟಿದ್ದೀವಿ. ಆದ್ರೆ ನೀವು ಹೊಂದಾಣಿಕೆಯ ರಾಜಕಾರಣ ಮಾಡುವ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಆರೋಪ ಇದೆ ನಿಮ್ಮ ಮೇಲೆ. ನಿಮ್ಮನ್ನ ಆ ರೀತಿ ನೀವು ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದ್ದೀರಾ ಅನ್ನೋರ ಬಗ್ಗೆ ನಮ್ಗೆ ಇವತ್ತು ಜನಸಾಮಾನ್ಯರು ಮಾತಾಡುವಂತ ಆ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ಇದಕ್ಕೆ ಯಾರು ಹೊಣೆ? ನಿಜವಾಗಿ ನಿಮ್ಗೆ ನಿಜವಾಗಿ ಕನಿಷ್ಠ ಕಾಳಜಿ ಇದ್ರೆ, ಅಲ್ಪಸಂಖ್ಯಾತ ಸಮುದಾಯದ ಬಗ್ಗೆ ಕನಿಷ್ಠವಾದ್ರೂ ನಿಮ್ಗೆ ಕನಿಷ್ಠ ಅವರ ಬಗ್ಗೆ ಕಾಳಜಿ ಇದ್ರೆ, ಈ ಏನು ದ್ವೇಷ ಭಾಷಣ ಮಾಡಿದ್ದಾರೆ ಅವರ ಮೇಲೆ ಸುಮೋಟೋ ಪ್ರಕರಣದಡಿ ಅವರನ್ನ ಕ್ರಮ ಕೈಗೊಳ್ಳಿ.